ಬೇಕೇ ಬೇಕು, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ನುಂಗಿ ನೀರು ಕುಡಿದ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಸರ್ಕಾರಿ ಜಾಗಗಳನ್ನು ನುಂಗಿ ನೀರು ಕುಡಿದ ಪಟ್ಟಣ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ. ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ,
ಧಿಕ್ಕಾರ, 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 ಧಿಕ್ಕಾರ.
ಭ್ರಷ್ಟ ಅಧಿಕಾರಿಗಳಿಗೆ ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ನ್ಯಾಯವಾದವೋ, ನ್ಯಾಯವಾದವೋ?
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಸರ್ಕಾರಿ ಜಾಗವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಿಗೆ, ಸರ್ಕಾರಿ ಜಾಗವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಉದ್ಯಾನವನವನ್ನು ಮಾರಿಕೊಂಡಿರುವ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ, ಉದ್ಯಾನವನವನ್ನು ಮಾರಿಕೊಂಡ ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ. ಎಲ್ಲವರೆಗೆ ಹೋರಾಟ, ಎಲ್ಲವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ.
ಮಾರಿಕೊಂಡರು, ಮಾರಿಕೊಂಡರು,
ಉದ್ಯಾನವನಗಳು ಮಾರಿಕೊಂಡರು,
ಮಾರಿಕೊಂಡರು, ಮಾರಿಕೊಂಡರು,
ಉದ್ಯಾನವನಗಳು ಮಾರಿಕೊಂಡರು.
ಬೇಕೇ ಬೇಕು,
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಭ್ರಷ್ಟ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಸರ್ಕಾರಿ ಜಾಗಗಳನ್ನು ಮಾರಿಕೊಂಡ ಭ್ರಷ್ಟ ಪಂಚಾಯತ್ ಪಟ್ಟಣ ಪಂಚಾಯತಿ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಮಾರಿಕೊಂಡರು, ಮಾರಿಕೊಂಡರು,
ಉದ್ಯಾನವನವನ್ನು.
ಜಿಲ್ಲಾಧ್ಯಕ್ಷರಾದಂಥ ಬಸವರಾಜ್ ಧರ್ಮಂತಿ ಅವರೇ ಹಾಗೂ ಹುನಗುಂದ ಮತಕ್ಷೇತ್ರದ ಅಧ್ಯಕ್ಷರು ಹಾಗೂ ಗುರುಗಳಾದಂತಹ ವಕೀಲರು ಆದಂತಹ ರಂಜಾನ್ ನದಾಫ್ ಅವರೇ, ಹಾಗೆ ಹುನಗುಂದ ತಾಲೂಕಿನ ಅಧ್ಯಕ್ಷರಾದಂತಹ ರೋಹಿತ್ ಬಾರ್ಕೇರ್ ಅವರೇ, ಇಳಕಲ್ ನಗರದ ಅಧ್ಯಕ್ಷರಾದಂತಹ ಅಶೋಕ್ ಪೂಜಾರಿ ಅವರೇ, ಹಾಗೆ ಬಾಗಲಕೋಟೆ ತಾಲೂಕಿನ ಅಧ್ಯಕ್ಷರಾದಂತಹ ಬಸವರಾಜ್ ಅಂಬಿಗೇರ್ ಅವರೇ, ಆ ಜಿಲ್ಲೆಯ ಬಾಗಲಕೋಟೆ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಸಂಗು ಅವರೇ ಹಾಗೂ ವ್ಯಾಪಾರಿ ಅವರೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಕಾರ್ಯಕರ್ತ, ದುರ್ದೈವ ಅನ್ಬೋದು ಇದು ನಾವು ಈ ಹೋರಾಟ ಇವತ್ತು. ಯಾಕಂದ್ರೆ ಇವತ್ತು ವಯಸ್ಸಾದವ್ರಲಿಂತ ಹಿಡಿದು ಸಣ್ಣ ಮಕ್ಕಳವರೆಗೂ ಒಂದು ಯಾವುದೇ ಒಂದು ಲೇಔಟ್ ಮಾಡ್ಲಿ, ಆ ಲೇಔಟ್ಗೆ ಆಮೇಲೆ ಆ ಸ್ಥಳೀಯವಾಗಿ ಒಂದು ಒಳ್ಳೆಯ ವಾತಾವರಣ ಇರಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಸರ್ಕಾರ ಪ್ರತಿಯೊಂದು ಲೇಔಟಿಗೂ ಕೂಡ ಒಂದು ಗಾರ್ಡನ್ ಅಥವಾ ಒಂದು ಉದ್ಯಾನವನ ಅಂತ ಒಂದು ಮಾಡೈತಿ.
ಗಾಡಿ ಬರ್ತಾವ.
ಒಬ್ಬದ್ದು ನಾಲಿಗೆ ರುಚಿಗೆಗೋಸ್ಕರ ಬದ್ದೇರಿ ಮಾರ್ಯಾರ ಗೊತ್ತಾಗವಲ್ದು, ಅಥವಾ ಪ್ರಭಾವಿ ವ್ಯಕ್ತಿಗಳೇ ತಮ್ಮವರಲ್ಲಿ ಏನು ಪ್ರಭಾವಿತರಾಗಿ ಅವ್ರಿಗೆ ಕೊಟ್ಟರ ಅನ್ನೋದು ಗೊತ್ತಾಗವಲ್ದು. ಉದ್ಯಾನವನ ಯಾಕ ಯಾವ ಕಾರಣಕ್ಕೋಸ್ಕರ ಮಾಡ್ತೀವಿ ನಾವು? ಆ ಜಾಗೆಯಲ್ಲಿ ಆ ಲೇಔಟ್ ಅಲ್ಲಿ ಒಂದು ಒಳ್ಳೆಯ ವಾತಾವರಣ ಬರ್ಲಿ ಅಂತಂದು, ಬೆಳಿಗ್ಗೆ ಅಥವಾ ಸಾಯಂಕಾಲ ಮಕ್ಕಳು ಆಟ ಆಡ್ಲಿ, ವಯಸ್ಸಾದ ವೃದ್ಧರು ಅಲ್ಲಿ ವಿಶ್ರಾಂತಿ ಪಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಮಾಡಿರ್ತಾರೆ. ಆದ್ರೆ ಅಮೀನಗಡದ ಪಟ್ಟಣ ಪಂಚಾಯತಿ ಅವ್ರು ಏನ್ ಮಾಡಿದ್ದಾರೆ? ನುಂಗಿ ಎಲ್ಲಾ ನೀರು ಕುಡಿದಿದ್ದಾರೆ. ಮಾನವೀಯತೆ ಇದೆಯಾ? ಮನುಷ್ಯತ್ವ ಇದೆಯಾ ನಿಮ್ಗೆ? ಅಥವಾ ಮನುಷ್ಯರೇ ಅಲ್ವಾ ನೀವು?
ಬರೀ ಕಡೆ.
ಇದೆಲ್ಲ ನೋಡಿದ್ರಪ್ಪ ಅಂದ್ರೆ ಕೂಡ ಇವ್ರಿಗೆ ಇವ್ರ ಹತ್ರ ಮನುಷ್ಯತ್ವ ಇಲ್ಲ. ಇವನ್ನೆಲ್ಲಾ ನೋಡಿದ್ರೆ ಇವ್ರ ಹತ್ರ ಮನುಷ್ಯತ್ವ ಇಲ್ಲ. ಕೇವಲ ಇವರಿಗೆ ಪಟ್ಟಣ ಪಂಚಾಯತಿ ಅವರಿಗೆ ರೊಕ್ಕ ಅಷ್ಟ ಬೇಕು, ಹಣ ಅಷ್ಟ ಬೇಕು. ಒಂದು ಊರು ಅಭಿವೃದ್ಧಿ ಇಲ್ಲ, ಒಂದು ಸ್ವಚ್ಛತಾ ಇಲ್ಲ. ಸ್ವಚ್ಛತಾ ಬಗ್ಗೆ ಅಂತೂ ಎರಡು ಕಾಳು ಮಾತಾಡೋಂಗಿಲ್ಲ ನೋಡ್ರಿ. ಎಲ್ಲಿ ಹೊಡೆದ್ರು ಧೂಳ, ಎಲ್ಲಿ ಹೊಡೆದ್ರು ಅಸಹ್ಯತನನ ಇದೆ. ಇದು ಏನಾದ್ರೂ ನಿಮ್ಮಲ್ಲಿ ಜವಾಬ್ದಾರಿ ಅನ್ನೋದಿದೆಯಾ? ಜವಾಬ್ದಾರಿ ಇಲ್ಲಾರ್ದಂತಹ ಒಂದು ಪಟ್ಟಣ ಪಂಚಾಯತಿಗೆ ಇವತ್ತು ಅಮೀನಗಡ ಜನರಿಗೆ ಏನಾಗುತ್ತೆ ಒಂದು ಧಿಕ್ಕಾರ ಕೂಗ್ಬೇಕಾಗ್ತದೆ. ನಾನು ಮಾಧ್ಯಮ ಮುಖಾಂತರ, ಮಾಧ್ಯಮ ಸ್ನೇಹಿತರ ಮುಖಾಂತರ ಅಮೀನಗಡ ಪಟ್ಟಣದ ಜನತೆಗೆ ಒಂದು ಕರೆ ಕೊಡ್ತಾ ಇದ್ದೀನಿ. ನಿಮಗೇನಾದ್ರೂ ಸ್ವಚ್ಛತಾ ಬಗ್ಗೆ, ಕಾಳಜಿ ಬಗ್ಗೆ, ನಿಮ್ಮ ಕಾಳಜಿ ಬಗ್ಗೆ ಏನಾದ್ರೂ ಕಡಿಮೆ ಅನಿಸಿದ್ರೆ ಪಟ್ಟಣ ಪಂಚಾಯತಿಗೆ ಮುಲಾಜಿಲ್ಲಾರ್ದ ಹೋಗಿ ಆ ಪಟ್ಟಣ ಪಂಚಾಯತಿ ಅಧಿಕಾರಿ ಎದೆ ಮೇಲೆ ಅಂಗಿ ಹಿಡಿದು ಕೇಳ್ರಿ. ಯಾಕಂತಂದ್ರೆ ಇದು ನಮ್ಮ ಹಕ್ಕು. ನಾವು ತುಂಬುವಂತ ತೆರಿಗೆಯಲ್ಲಿ ಇಡೀ ಊರು ಎಲ್ಲ ಉದ್ಧಾರ ಆಗ್ತೈತಿ. ನೀವು ತುಂಬಲಿಕ್ಕಪ್ಪ ಅಂದ್ರೆ, ನಾವು ನೀವು ಯಾರು ತುಂಬಲಿಕ್ಕಪ್ಪ ಅಂದ್ರೆ ಇದು ಎಲ್ಲೂ ಉದ್ಧಾರ ಆಗಂಗಿಲ್ಲ. ಇವ್ರು ಎಷ್ಟೊತ್ತಿದ್ರು ತಮ್ಮ ಕಿಶೆಕ್ ರೊಕ್ಕ ಇಸ್ಕೊಂತಾರ, ರೈಟ್ ಹೇಳ್ಬಿಡ್ತಾರ. ಇವತ್ತು ನಾವ್ ಇವತ್ತು ಕಾರಣ ಅದೇ ಆಗಿರೋದು, ಉದ್ಯಾನವನ ಇರ್ಲಾರ್ದ ಕಾರಣ ಅದೇ. ಇವತ್ತು ಎಲ್ಲಾ ಅವರು ಪ್ರಭಾವಿ ವ್ಯಕ್ತಿಗಳಿಗೆಲ್ಲ ಮಾರ್ಕೊಂಡು ತಾವು ಜೋಬಿಗೆ ರೊಕ್ಕ ಇಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅಂಕಿ ಸಂಖ್ಯೆ ಪ್ರಕಾರ ನೋಡಿದ್ರೆ ಹತ್ತೊಂಬತ್ತರಿಂದ ಎಷ್ಟು ಇಪ್ಪತ್ತೊಂದು ನಗರ ವಾಹನಗಳು ಇದ್ದಾವೆ, ಉದ್ಯಾನವನಗಳಿವೆ. ಇವತ್ತು ಎಷ್ಟು ಅದಾವೆ ಇಲ್ಲಿ ನೋಡಕ್ಕೆ ಒಂದೂ ಕಾಣಂಗಿಲ್ಲ.
ಅಲ್ಲಿ ಗಾಡಿ ಜಾಮ್ ಆಗೈತಿ ನೋಡು.
ನಾನು ನಿಮ್ಮ ಮಾಧ್ಯಮ ಮುಖಾಂತರ ಇವ್ರಿಗೆ ತಾವು ಸರ್, ತಾವು ಏನು ಸರ್ ಸರ್ ಗಾರ್ಡನ್ಗಳು ಎಷ್ಟು ಇದಾವೆ ಸರ್? ಹತ್ತೊಂಬತ್ತು. ಇವತ್ತು ಎಷ್ಟು?
ಹತ್ತೊಂಬತ್ತು ಹತ್ತೊಂಬತ್ತು ಕೂಡ ಅಭಿವೃದ್ಧಿ ಇಲ್ಲ. ಅವು ಹತ್ತೊಂಬತ್ತು ತೋರಿಕೆಗೆ ಅದಾವು, ಖಾತೆಯಲ್ಲಿ ಅದಾವು ಹತ್ತೊಂಬತ್ತು ಉದ್ಯಾನವನ. ಆದ್ರೆ ಏನದ ಅದು ಚಲಾವಣೆಯಲ್ಲಿ ಇಲ್ಲ. ಅಲ್ಲಿ ಹೋದ್ರಪ್ಪ ಅಂತಂದ್ರೆ ಆ ಅನೈತಿಕ ಚಟುವಟಿಕೆ ಎಲ್ಲಾ ನಡೀತಿರ್ತಾವ. ರಾತ್ರಿ ಕುಡಿಯೋದಿರ್ಬೋದು, ಶರಾಯ ಗಿರಾಯ ಎಲ್ಲಾ ಕುಡಿತಿರ್ತಾರೆ. ಯಾಕಂದ್ರೆ ಇವತ್ತು ಉದ್ಯಾನವನ ಅಂತಂದ್ರೆ ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಸರ್ಕಾರ ಮಾಡೈತೆ. ಆ ಕಾರಣಕ್ಕೋಸ್ಕರ ನಾ ಮಾಧ್ಯಮ ಮುಖಾಂತರ ಎಲ್ಲ ತಮಗೆ ಚೀಫ್ ಆಫೀಸರ್ಗೆ ನಾನು ವಿನಂತಿ ಮಾಡ್ಕೊಂತೀನಿ, ಆದಷ್ಟು ಬೇಗ ಉದ್ಯಾನವನಗಳನ್ನ ಅಭಿವೃದ್ಧಿ ಪಡಿಸ್ರಿ ಅಂತ ಅನ್ಕೊಂಡು ಹುನಗುಂದ ಮತಕ್ಷೇತ್ರದ ಅಧ್ಯಕ್ಷರಾದಂತ ರಂಜಾನ್ ನದಾಫರಿಗೆ ಒಂದ್ ಎರಡು ಮಾತಾಡೋಕೆ ನಾನು ಅವಕಾಶ ಕೊಡ್ತಾ ಇದ್ದೀನಿ.
ಬೈಕ್ ತೆಗೆ ತೆಗೆ ಬೈಕ.
ನಮಸ್ಕಾರ.
ಕರ್ನಾಟಕ ರಕ್ಷಣಾ ವೇದಿಕೆಯು ಇವತ್ತು ಅಮೀನಗಡ ನಗರದಲ್ಲಿ ಈ ಹೋರಾಟವನ್ನ ಮಾಡ್ಕೊಳ್ಳೋಕೆ ಕಾರಣ ಏನಂತ ಹೇಳಿದ್ರೆ,
ಏ ಗಣೇಶ,
ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ, ಅಂದ್ರೆ ಅಮಿನಗಡ ಗ್ರಾಮ ಪಂಚಾಯಿತಿಯಿಂದ ಹಿಡ್ಕೊಂಡು ಅಮಿನಗಡ ಪಟ್ಟಣ ಪಂಚಾಯಿತಿ ಆದಾಗಿನಿಂದಲೂ ಕೂಡ ಸಾರ್ವಜನಿಕವಾಗಿ ಇರ್ತಕ್ಕಂಥ ನಾಗರಿಕ ಸೌಲಭ್ಯಕ್ಕಾಗಿ ಮೀಸಲಿಟ್ಟಂತ ಜಾಗಗಳಾಗ್ಬೋದು ಮತ್ತು ಉದ್ಯಾನವನಗಳಿಗಾಗಿ ಮೀಸಲಿಟ್ಟಂತ ಜಾಗಗಳಾಗ್ಬೋದು, ಆ ಎಲ್ಲಾ ಜಾಗಗಳು ಕೂಡ ಇಲ್ಲಿ ಅದರಲ್ಲಿ ಕೆಲವೊಂದಿಷ್ಟು ಮಾತ್ರ ಸದ್ಯಕ್ಕೆ ಹೆಸರಿಗಿದ್ದಾವೆ, ಇನ್ನೊಂದಿಷ್ಟು ಕೇವಲ ದಾಖಲೆಯಲ್ಲಿ ಮಾತ್ರ ಇದಾವೆ, ಇನ್ನೊಂದಿಷ್ಟು ಪ್ರಭಾವಿ ವ್ಯಕ್ತಿಗಳ ಪಾಲಾಗಿವೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗಿದ್ದು.
ನೋಡ್ಬಿಟ್ಟು ಬರ್ರಿ ಈ ಕಡೆ.
ಮತ್ತು ಅಂತ ಜಾಗಗಳನ್ನ ಇಲ್ಲಿ ಬಂದಂತ ಅಧಿಕಾರಿಗಳು ಸುಮ್ಮನೆ ಅದನ್ನ ನೋಡ್ಕೊಂಡು ಕೂತ್ಕೊಂಡಿದಾರ ಅಥವಾ ಅದ್ರ ಮೇಲೆ ಏನಾದರೂ ಕ್ರಮವನ್ನು ನಿಲ್ಲಿಸ್ತಕ್ಕಂಥ ಕೆಲವನ್ನ ಕೆಲಸವನ್ನ ಮಾಡಿದಾರ, ಅದನ್ನು ಕೂಡ ಏನು ಮಾಡದೆ ಸುಮ್ಮನೆ ಕೂತ್ಕೊಂಡಿದಾರ, ಅಥವಾ ನಮ್ಮ ಕರ್ನಾಟಕ ರಕ್ಷಣೆ ಇಲ್ಲಿ ರಕ್ಷಣಾ ವೇದಿಕೆನೇ ಇಲ್ಲಿ ಬಂದು ಎಚ್ಚರಿಕೆ ವಹಿಸಿ ಅದನ್ನ ತಮಗೆ ತಿಳಿಸ್ಬೇಕಾದಂತ ಕೆಲಸವನ್ನು ಇವತ್ತು ನಾವು ಮಾಡ್ಬೇಕಾಗಿದೆಯಾ, ಅಥವಾ ನಾವು ಹೇಳಿದ ನಂತರನೇ ತಾವು ಉದ್ಯಾನವನಗಳನ್ನ ಹುಡುಕ್ತ ಹುಡುಕಿಕೊಡ್ತಕ್ಕಂಥ ಕೆಲಸವನ್ನ ತಾವು ಮಾಡ್ತೀರಾ?
ಮೂರು ಜನ
ಈ ಹಿಂದೆ ಬಂದು ತಮ್ಮಲ್ಲಿ ಕೇಳಿದಾಗ ಅಂಕಿ ಸಂಖ್ಯೆಗಳನ್ನು ಕೇಳಿದಾಗ ಕೂಡ ಆ ಕ್ಷಣಕ್ಕೂ ಕೂಡ ತಾವು ಕೊಡ್ಲಿಕ್ಕೆ ತಯಾರಿರ್ಲಿಲ್ಲ. ನಾವು ಹೋರಾಟವನ್ನ ಮಾಡೇ ಪಡ್ಕೊಳ್ಬೇಕು ಅನ್ನೋದು ಇದು ನಮ್ಮ ದುರ್ದೈವವಾಗಿದೆ. ಹೀಗಾಗಿ ಆದಷ್ಟು ಬೇಗನೆ ಇದಕ್ಕೆ ಸಂಬಂಧಿಸಿದಂತೆ, ಈ ವಿಷಯಕ್ಕೆ ಸಂಬಂಧಿಸಿದಂತೆ ತಾವುಗಳು ಕೂಡ ಮುನ್ನೆಚ್ಚರಿಕೆಯಾಗಿ ನಾವು ಕೂಡ ಹೇಳ್ತಾ ಇದ್ದೀವಿ, ಬೇಗನೆ ಆಗದೇ ಇದ್ದ ಪಕ್ಷದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಧರಣಿ ಸತ್ಯಾಗ್ರಹವನ್ನು ಮಾಡೋದ್ರ ಮುಖಾಂತರ ಈ ಹೋರಾಟವನ್ನು ಪ್ರಬಲವಾಗಿ ಕೈಗೆತ್ತಿಕೊಳ್ಳುತ್ತೆ ಅಂತ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮ್ಮೂರೆಲ್ಲ ಬಾಣಿ ಸೋಮ, ಏ ಈ ಕಡೆ ಬರ್ರಿ.
ಈ ಹೋರಾಟದ ಕುರಿತು.
ಕೊಟ್ಟು ಕ್ರಮ ಜರುಗಿಸ್ರಿ ಅಂತ ಅಂತ ಈ ಮೂಲಕ ತಿಳಿಸಿದ್ದಾರೆ. ಅದಕ್ಕಾಗಿ ಈ ಅರ್ಜಿಯನ್ನು ನಾನು ಸ್ವೀಕಾರ ಮಾಡಿ ಆ ಪಟ್ಟಣ ಪಂಚಾಯತಿ ಅವಧಿಯಲ್ಲಿ ಆಗಿರ್ಬೋದು, ಗ್ರಾಮ ಪಂಚಾಯತಿ ಯಾವ ಗಾರ್ಡನ್ಗಳಿದ್ದು ಆ ಲೇಔಟ್ಗಳ ಮೂಲಕ ನಾನು ಪರಿಗಣಿಸ ಪರಿಗಣಿಸಿ ಇದಕ್ಕೆ ತಕ್ಕ ನಿಮಗೆ ಉತ್ತರ ಕೊಡ್ತೀನಿ ಅಥವಾ ಅದಕ್ಕೆ ಕ್ರಮ ಜರುಗಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಇನ್ನೊಂದು ಹತ್ತೊಂಬತ್ತು ಗಂಟೆ ನೋಡಿಲ್ಲ.
ಎಲ್ಲ
ಅದಾಗೋತ್ ತೊಂದ್ರೆ ಪಿನ್.
ಒಳಗೊಂಡಂತೆ ಇವತ್ತ ಪಟ್ಟಣ ಪಂಚಾಯತಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಪಟ್ಟಣದಲ್ಲಿ ಬರುವಂತ.